Hurun India ಶ್ರೀಮಂತರ ಪಟ್ಟಿ 2024 ಬಿಡುಗಡೆಯಾಗಿದ್ದು ಕೆಲ ಸೋಜಿಗದ ಸಂಗತಿ ಅನಾವರಣವಾಗಿದೆ. ಭಾರತದಲ್ಲಿ ಬಿಲೇನಿಯರ್ಗಳು ಮಿಲೇನಿಯರ್ಗಳ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. adani ನಂಬರ್ 1 ಅಂತ ಅನ್ಸ್ಕೊಂಡಿದ್ದಾರೆ. ಬಿಲೇನಿಯರ್ಗಳ ಸಂಖ್ಯೆ ಗರಿಷ್ಠಕ್ಕೆ ಹೋಗ್ಬಿಟ್ಟಿದೆ. ಶಾರೂಖ್ ಖಾನ್ ಮೊದಲ ಬಾರಿಗೆ ಬಿಲೇನಿಯರ್ ಪಟ್ಟಿಗೆ ಸೇರ್ಗಡೆಯಾಗಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. 2024 ಹುರುನ್ ಇಂಡಿಯಾ ರಿಚ್ ಲಿಸ್ಟ್ ಪ್ರಕಟವಾಗಿದೆ. ಭಾರತದ ಅತಿ ಶ್ರೀಮಂತರ ಪಟ್ಟಿಯಲ್ಲಿ ಮುಖೇಶ್ ಅಂಬಾನಿಯನ್ನ ಹಿಂದಿಕ್ಕಿಸಿ gautam adani ಅಗ್ರಸ್ಥಾನಕ್ಕೆ ಏರಿದ್ದಾರೆ. ಹಿಂಡನ್ಬರ್ಗ್ ರಿಸರ್ಚ್ ವರದಿ ಪ್ರಕಟವಾದ ಬಳಿಕ ಇದೇ ಮೊದಲ ಬಾರಿಗೆ adani ಅಂಡ್ ಫ್ಯಾಮಿಲಿ ಭಾರತದ ನಂಬರ್ 1 ಶ್ರೀಮಂತರು ಅಂತ ಅನ್ಸಿಕೊಂಡಿದ್ದಾರೆ. ಷೇರುಗಳ ಈಗಿನ ಮೌಲ್ಯದ ಪ್ರಕಾರ ಒಟ್ಟಾರೆ ಮಾರುಕಟ್ಟೆಯ ಸಂಪತ್ತು ಸೇರಿದ ಆಸ್ತಿಗಳನ್ನ ಪರಿಗಣಿಸಿ ಪಟ್ಟಿಯನ್ನ ಮಾಡಲಾಗಿದೆ. ಭಾರತದ ಟಾಪ್ 10 ಶ್ರೀಮಂತರ ಪಟ್ಟಿ ಯಾರ್ಯಾರಿದ್ದಾರೆ ಅದರಲ್ಲಿ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಅತಿ ಶ್ರೀಮಂತರ ಭಾರತದ ಪಟ್ಟಿ ಹೀಗಿದೆ. ಮೊದಲನೇದಾಗಿ gautam adani ಅವರ ಕುಟುಂಬ, ಹಾಗೆ ಎರಡನೇದಾಗಿ mukesh ambani ಅವರ ಕುಟುಂಬ, ಮೂರನೇದಾಗಿ ಶಿವ್ ನಾದರ್ ಕುಟುಂಬ, 4 ಸೈರಸ್ ಪೂನಾವಾಲಾ ಕುಟುಂಬ, ಐದನೇದಾಗಿ ದಿಲೀಪ್ ಶಾಂಘವಿ ಕುಟುಂಬ, 6 ಕುಮಾರಮಂಗಲಂ ಬಿರ್ಲಾ ಕುಟುಂಬ, 7 ಗೋಪಿಚಂದ್ ಹಿಂದೂಜಾ ಕುಟುಂಬ, 8 ರಾಧಾಕಿಶನ್ ಅಮಾನಿ ಕುಟುಂಬ, 9 ಅಜೀಂ ಪ್ರೇಮ್ಜಿ ಕುಟುಂಬ, 10 ನೀರಜ್ ಬಜಾಜ್ ಕುಟುಂಬ. gautam adani ಮತ್ತು ಕುಟುಂಬದ ಬಳಿ ಇರುವಂತಹ ಒಟ್ಟು ಆಸ್ತಿಯ ಮೌಲ್ಯ ಎಷ್ಟಿದೆ ಅಂತಂದ್ರೆ 11.61 ಲಕ್ಷ ಕೋಟಿ ರೂಪಾಯಿ ಇದೆ. ಹಾಗೆ mukesh ambani ಬಳಿ ಇರುವಂತಹ ಸಂಪತ್ತಿನ ಮೌಲ್ಯ 10.14 ಲಕ್ಷ ಕೋಟಿ ಇದೆ. 10ನೇ ಸ್ಥಾನದಲ್ಲಿರುವಂತಹ ನೀರಜ್ ಬಜಾಜ್ ಮತ್ತು ಕುಟುಂಬ ಹೊಂದಿರುವಂತಹ ಆಸ್ತಿಯ ಮೌಲ್ಯ 1.62 ಲಕ್ಷ ಕೋಟಿ ರೂಪಾಯಿ ಇದೆ. 2011ರಿಂದ ಹುರುನ್ ಇಂಡಿಯಾ ರಿಚ್ ಲಿಸ್ಟ್ ಪ್ರಕಟ ಆಗ್ತಾನೆ ಇದೆ. ಇದೇ ಮೊದಲ ಬಾರಿಗೆ ಈ ಪಟ್ಟಿಯಲ್ಲಿರುವ ಶ್ರೀಮಂತರ ಸಂಖ್ಯೆ 1500ರ ಗಡಿ ದಾಟಿದೆ. ಕನಿಷ್ಠ 1000 ಕೋಟಿ ರೂಪಾಯಿ ಆಸ್ತಿಯನ್ನ ಹೊಂದಿದವರ ಪಟ್ಟಿ ಇದಾಗಿದೆ. 2024ರ ಹುರೂನ್ ಇಂಡಿಯಾ ಪಟ್ಟಿಯಲ್ಲಿ 1539 ವ್ಯಕ್ತಿಗಳಿದ್ದಾರೆ. ಬಿಲೇನಿಯರ್ಗಳ ಸಂಖ್ಯೆ 334ಕ್ಕೆ ಏರಿಕೆಯಾಗಿದೆ. ಬಿಲೇನಿಯರ್ ಅಂದ್ರೆ $1 ಬಿಲಿಯನ್ ಹೆಚ್ಚು ಆಸ್ತಿಯನ್ನ ಹೊಂದಿದವರು ಅನ್ನುವಂತಹ ಅರ್ಥವನ್ನ ಕೊಡುತ್ತೆ. ಬಾಲಿವುಡ್ನ ಬಾದ್ಶಾ ಶಾರೂಖ್ ಖಾನ್ ಮೊದಲ ಬಾರಿಗೆ ಬಿಲೇನಿಯರ್ ಅಂತ ಅನ್ಸಿಕೊಂಡಿದ್ದಾರೆ. ಬಾಲಿವುಡ್ನ ಕೆಲ ಪ್ರಮುಖ ಹೆಸರುಗಳು ಕೂಡ ಈ ಒಂದು ಪಟ್ಟಿಯಲ್ಲಿ ಇದೆ. ಶಾರೂಖ್ ಖಾನ್ ಮುಂಚೂಣಿಯಲ್ಲಿ ಇದ್ದಾರೆ. ಜೂಹಿ ಚಾವ್ಲಾ, ಹೃತಿಕ್ ರೋಷನ್, ಅಮಿತಾಬ್ ಬಚ್ಚನ್, ಕರಣ್ ಜೋಹಾರ್ ಇನ್ನೂ ಕೂಡ ತುಂಬಾ ಜನ ಈ ಪಟ್ಟಿಯಲ್ಲಿ ಇದ್ದಾರೆ. ಹುರುನ್ ಇಂಡಿಯಾ ರಿಚ್ ಲಿಸ್ಟ್ ನಲ್ಲಿ ಅತಿ ಹೆಚ್ಚು ಮಂದಿ ಹೊಂದಿರುವಂತಹ ನಗರಗಳ ಪಟ್ಟಿಯಲ್ಲಿ ಮುಂಬೈ ಮತ್ತು ದೆಹಲಿ ಅಗ್ರಸ್ಥಾನದಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ಹೈದರಾಬಾದ್ ನಗರ ಬೆಂಗಳೂರನ್ನ ಹಿಂದಿಕ್ಕಿಸಿ ಮೂರನೇ ಸ್ಥಾನಕ್ಕೆ ಏರಿದೆ. ಅಂದ್ರೆ ಹೈದರಾಬಾದ್ನಲ್ಲಿ ಶ್ರೀಮಂತರ ಸಂಖ್ಯೆ ಬೆಂಗಳೂರಿಗಿಂತ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಹುರುನ್ ಇಂಡಿಯಾ ರಿಚ್ ಲಿಸ್ಟ್ ನಲ್ಲಿ ಇರುವಂತಹ 1539 ವ್ಯಕ್ತಿಗಳು ಒಟ್ಟಾರೆ ಸಂಪತ್ತು 159 ಲಕ್ಷ ಕೋಟಿ ರೂಪಾಯಿ. ಇದು ಶ್ರೀಮಂತ ದೇಶಗಳಾಗಿರುವಂತಹ ಸ್ವಿಟ್ಜರ್ಲ್ಯಾಂಡ್ ಮತ್ತು ಸೌದಿ ಅರೇಬಿಯಾದ ಜಿಡಿಪಿಗಳನ್ನ ಒಟ್ಟಿಗೆ ಸೇರಿಸಿದರೆ ಆಗುವಂತಹ ಮೊತ್ತಕ್ಕಿಂತ ಹೆಚ್ಚಾಗಿದೆ.